ಶಾಲಿನಿಯವರು ಎದ್ದು ಹೋಗಿರೋದನ್ನ ನೋಡಿ ಶ್ರೇಷ್ಠ, ಸಾರಿ ಅಮ್ಮ, ನನ್ನ ಮನಸ್ಸಲ್ಲಿ ಮೂಡಿರೋ ಪ್ರಶ್ನೆಗೆ ಅವರೇ ಉತ್ತರ ಕೊಡಬೇಕು. ಒಂದು ವೇಳೆ ಅವರ ಮನಸ್ಸಲ್ಲಿ ಶ್ರುತಿ ಈಗಲೂ ಇದ್ರೆ ಅನ್ನೋ ಭಯ ಕಾಡ್ತಾ ಇದೆ ನನಗೆ. ನನಗೆ ಇವತ್ತು ಮೊದಲನೇ ಸಲ ಅವ್ರ ಮುಖ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಅಷ್ಟೊಂದು ನೋವಾಗ್ತಾ ಇದೆ ನನಗೆ. ಮೊದಲನೇ ಸಲ ಅವರು ನನ್ನ ಮುಟ್ಟಾಗ ನನ್ನ ದೇಹದಲ್ಲಿ ಮಿಂಚಿನ ಸಂಚಾರ ಆಗಿದ್ದಂತೂ ಸುಳ್ಳಲ್ಲ. ಈಗಾಗಲೇ ತುಂಬಾನೇ ಪ್ರೀತಿಸ್ಬಿಟ್ಟಿದ್ದೀನಿ ಅವರನ್ನ. ಆಗ್ತಾ ಇಲ್ಲ ನನಗೆ, ತುಂಬಾನೇ ಹಿಂಸೆ ಆಗ್ತಾ ಇದೆ. ಅವ್ರ ಮನಸ್ಸಲ್ಲಿ ಇನ್ನೂ ಶ್ರುತಿ ಇದ್ರೆ ನನ್ನ ಪ್ರೀತಿ ಸಾಯುತ್ತೆ ಅಮ್ಮ ಅಂತ ಜೋರಾಗಿ ಅಳ್ತಾಳೆ. ಶ್ರೇಷ್ಠ ಅಂತೂ ರಾತ್ರಿ ಮೈದಾನದ ಕಡೆ ಹೋಗೋದನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ಲು. ಆದ್ರೂ ಮನಸ್ಸು ತಡಿದೆ ಪಟೇಲ್ರು ಮನೆಗೆ ಹೋಗಿ ಸ್ತವನ್ಗೆ ತಿಳಿದಂತೆ ಅವನನ್ನ ದಿನಾಲೂ ನೋಡ್ಕೊಂಡ್ ಬರ್ತಾ ಇದ್ಲು. ಬೆಳಗ್ಗೆ ಎದ್ದವಳೆ ಪಟೇಲ್ರು ಮನೆ ಒಳಗಡೆ ಹೋಗೋ ನಿರ್ಧಾರ ಮಾಡಿ ಆಗಿತ್ತು. ಆದ್ರೆ ಅವರ ಮನೆ ಒಳಗಡೆ ಹೋಗೋಕೆ ಒಂದು ಕಾರಣ ಬೇಕಿತ್ತು. ಏನೋ ನಿಶ್ಚಯಿಸ್ಕೊಂಡವಳಂತೆ ಮನೆಯಿಂದ ಹೊರಟಿದ್ಲು. ಶ್ರೇಷ್ಠ ಮನೆಯಿಂದ ಹೊರಟಾಗ ಹೂ ಮಾರೋ ಅಜ್ಜಿ ಅವಳನ್ನ ನೋಡಿ, ಎಲ್ಲಿಗೆ ಹೊರಟಿದ್ಯೋ ಸವಾರಿ ಅಂತ ಕೇಳಿದ್ರು. ಸುಡ್ಗಾಡಿಗೆ ಬರ್ತೀಯಾ ಅಂತ ಕೇಳ್ತಾಳೆ ಶ್ರೇಷ್ಠ. ಏನೇ ಆಯ್ತು ನಿನಗೆ? ನಾನೇನೋ ಪ್ರೀತಿಯಿಂದ ಕೇಳ್ದೆ, ಆದ್ರೆ ನೀನ್ ಯಾಕೆ ಹೀಗಾಡ್ತಿದೀಯಾ ಅಂತ ಅಜ್ಜಿ ಕೇಳಿದಾಗ ಶ್ರೇಷ್ಠ ಅಜ್ಜಿ ಮನೆಯೊಳಗಡೆಗೆ ಹೋಗಿ, ನೀನು ನನಗೆ ಪ್ರೀತಿಯಿಂದ ಕೇಳ್ತೀಯಾ? ಚಾನ್ಸೇ ಇಲ್ಲ. ಎಲ್ಲಿ ಫಿಟ್ಟಿಂಗ್ ಇಡೋದು ಅಂತ ಕಾಯ್ತಾ ಇರ್ತೀಯ. ನಿನ್ನ ಬಾಯಂತೂ ಸುಮ್ಮನೆ ಇರಲ್ಲ, ಎಲ್ರ ಜೊತೆಗೂ ಹೇಳ್ಕೊಂಡ್ ಬರ್ತೀಯ ಅಂತ ಶ್ರೇಷ್ಠ ಹೇಳಿದ ಕೂಡ್ಲೆ ಆ ಅಜ್ಜಿ ಅಳೋದಕ್ಕೆ ಶುರು ಹಚ್ಕೊಂಡ್ರು. ನಿನಗೂ ನಾನ್ ಬೇಡವಾಗಿದ್ದೀನಿ ನೋಡು ಅಂದ್ರು ಅಜ್ಜಿ. ನೋಡಜ್ಜಿ, ಇವತ್ತು ನಿನ್ನ ಸಮಾಧಾನ ಮಾಡೋದಕ್ಕಾಗ್ಲಿ ನಿನ್ ಪುರಾಣ ಕೇಳೋದಕ್ಕಾಗ್ಲಿ ನನಗೆ ಟೈಮ್ ಇಲ್ಲ, ನಾನು ಹೊರಡ್ಬೇಕು ಅಂದ್ಲು ಶ್ರೇಷ್ಠ. ಓಹೋ ಹೌದಾ, ಇನ್ನೊಂದ್ಸಲ ನನ್ನ ಮನೆ ಗೇಟಿನ ಒಳಗಡೆ ಬಾ, ಕೈಕಾಲು ಮುರಿದು ಹಾಕ್ತೀನಿ ಅಂದ್ರು ಅಜ್ಜಿ. ನೀನ್ ಮುರಿದು ಹಾಕೋ ತನಕ ನಾನು ನಿನ್ ಕಡಲೆಪುರಿ ತಿಂತಾ ಇರ್ತೀನ? ನಿನಗೆ ನಡಿಯೋಕೆ ಬೇರೆಯವ್ರ ಹೆಲ್ಪ್ ಬೇಕು, ಇನ್ನು ನನ್ನ ಕಾಲು ಮುರಿತಾಳಂತೆ, ನಡಿ ನಡಿ ಕೆಲಸ ನೋಡ್ಕೊ ಅಂತ ಪಟೇಲ್ರು ಮನೆ ಕಡೆಗೆ ಹೊರಟ್ಲು ಶ್ರೇಷ್ಠ. ಪಟೇಲ್ರು ಮನೆ ಗೇಟು ತೆರೆದಾಗ ಮನೆ ನೋಡಿದ್ಲು. ಏನೋ ಹಳೆ ಕಾಲದ ಮನೆ ಹಾಗೆ ಕಾಣಿಸಿತ್ತು. ಆದ್ರೂ ಮನೆ ತುಂಬಾ ವಿಶಾಲವಾಗಿತ್ತು. ಎಲ್ ನೋಡಿದ್ರೂ ಕಂಬಗಳೇ ಕಾಣ್ತಾ ಇದ್ವು. ಮೆಟ್ಟಿಲು ಹತ್ತಿ ಮೇಲೆ ಬಂದ್ಲು. ಒಂದು ಕುರ್ಚಿ ಮೇಲೆ ಪೈಜಾಮ ಮತ್ತೆ ಪಂಚೆ, ಅದ್ರ ಜೊತೆಗೆ ಹೆಗ್ಲಿಗೊಂದು ಶಾಲ್ ಹಾಕೊಂಡು ಕೂತಿದ್ರು. ಅವರನ್ನ ನೋಡಿಯೇ ತಿಳಿತು ಅವರೇ ಪಟೇಲ್ರು ಅಂತ. ಪಟೇಲ್ರು ಅವಳನ್ನ ನೋಡಿ, ಯಾರಮ್ಮ ನೀನು, ಏನಾದ್ರೂ ಸಹಾಯ ಆಗ್ಬೇಕಾ? ನಿನ್ನ ವೇಷಭೂಷಣ ಎಲ್ಲ ನೋಡಿದ್ರೆ ಸಿಟಿ ಹುಡುಗಿ ತರ ಕಾಣಿಸ್ತೀಯಾ, ನಮ್ಮ ಶ್ರುತಿ ಫ್ರೆಂಡಾ ಅಂತ ಅವಳಿಗೆ ಮಾತಾಡೋಕ್ಕೂ ಕೂಡ ಅವಕಾಶ ಕೊಡದೆ ಶ್ರುತಿನ ಕರೆಯೋಕೆ ಒಳಗಡೆಗೆ ಹೋದ್ರು. ಶ್ರುತಿ ಶ್ರುತಿ ಅಂತ ಕೂಗಿದ ಕೂಡ್ಲೆ, ಏನ್ ಡ್ಯಾಡ್ ಅಂದ್ಲು ಶ್ರುತಿ. ಯಾರೋ ನಿನ್ ಫ್ರೆಂಡ್ ಬಂದಿದ್ದಾರೆ, ಮಾತಾಡ್ಸ್ ಹೋಗು ಅಂತ ತಮ್ಗೆ ಏನೋ ಕೆಲಸ ಇದೆ ಅಂತ ಹೇಳಿ ತಮ್ಮ ರೂಮಿಗೆ ಹೋದ್ರು ಪಟೇಲ್ರು. ಶ್ರುತಿ ಯಾರಿರಬಹುದು ಅಂತ ನೋಡೋಕೆ ಹೊರಗಡೆಗೆ ಬಂದಾಗ ಶ್ರೇಷ್ಠ ಅಲ್ಲಿ ನಿಂತು ಮನೆಯೆಲ್ಲವನ್ನ ನೋಡ್ತಾ ಇದ್ಲು. ಯಾರ್ ನೀನು ಅಂದು ಶ್ರುತಿ ಮನೆ ನೋಡ್ತಾ ನಿಂತಿದ್ದ ಶ್ರೇಷ್ಠ ಕಡೆಗೆ ತಿರುಗಿ. ಅವಳನ್ನ ನೋಡಿದ ಕೂಡ್ಲೆ, ಏಯ್ ನೀನಾ, ಯಾವಾಗ ಬಂದೆ ಅಂತ ಅವಳನ್ನ ತಪ್ಕೊಂಡ್ಲು. ಶ್ರೇಷ್ಠ ಅಲ್ಗಾಡದೆ ಹಾಗೆ ನಿಂತಿದ್ಲು. ಯಾಕೆ ಅಂದ್ರೆ ಈ ಶ್ರುತಿ ಇವಳಿಗೆ ಒಂಥರ ಕಾಂಪಿಟೇಟರ್. ಅವರಿಬ್ರು ಬಾಂಬೆಲಿರುವಾಗ ಒಂದೇ ಕ್ಲಾಸ್ಮೇಟ್, ಮತ್ತೆ ಯಾವಾಗಲೂ ಶ್ರೇಷ್ಠಗಿಂತ ಒಂದು ಮಾರ್ಕ್ಸ್ ಜಾಸ್ತಿಯೇ ಅವಳಿಗೆ. PUC ನಂತರ ಬೇರೆ ಬೇರೆ ಕೋರ್ಸ್ ಆಯ್ಕೆ ಮಾಡ್ಕೊಂಡಿದ್ರಿಂದ ಇಬ್ಬರ ದಾರಿಯು ಬೇರೆ ಬೇರೆ ಆಗಿತ್ತು. ಆದರೆ ವಿಧಿ ಮತ್ತೆ ಇವರಿಬ್ಬರನ್ನ ಒಂದು ಮಾಡಿದೆ. ಶ್ರೇಷ್ಠ ಸ್ವಲ್ಪ ಸಾವರ್ಸ್ಕೊಂಡು ಶ್ರುತಿನ ತನ್ನ ಕೈಗಳಿಂದ ಬಳಸಿದ್ಲು. ನಂತರ ಒಬ್ರನ್ನೊಬ್ರು ಬಿಟ್ಟು ದೂರ ನಿಂತ್ರು. ಶ್ರುತಿ ಅವಳನ್ನ ನೋಡಿ, PUCಯಿಂದ ಮತ್ತೆ ನಾವು ಮೀಟ್ ಮಾಡೇ ಇಲ್ಲ ಅಲ್ವಾ? ಹೌದು, ಯಾವ ಕೋರ್ಸ್ ತಗೊಂಡಿದ್ದು ನೀನು ಅಂತ ಕೇಳಿದಾಗ ಫ್ಯಾಷನ್ ಡಿಸೈನಿಂಗ್ ಅಂದ್ಲು ಅವಳು. ಹೌದಾ, ಬರೀ ಡಿಪ್ಲೊಮಾ ಮಾಡೋದ್ಯಾ ಅಂತ ಕೇಳಿದಾಗ, ನೋ, ಮಾಸ್ಟರ್ ಡಿಪ್ಲೊಮಾ ಮಾಡಿದ್ದೀನಿ ಅಂದ್ಲು ನಿರಾಸಕ್ತಿಯಿಂದ. ಶ್ರೇಷ್ಠ ಅವಳನ್ನ ನೋಡಿ, ನೀನು BE ಮಾಡ್ತೀನಿ ಅಂದಿದ್ದೆ ಅಲ್ವಾ ಅಂತ ಕೇಳಿದಾಗ, ಎಸ್, ನಾನು ಅದೇ ಕೋರ್ಸ್ ಮಾಡಿರೋದು, ಜಾಬ್ ಕೂಡ ಮಾಡ್ತಾ ಇದ್ದೆ, ಈಗ ರೀಸೆಂಟಾಗಿ ಜಾಬ್ ಬಿಟ್ಟು ಮನೇಲೇ ಇದ್ದೀನಿ ಅಂದ್ಲು ಶ್ರೇಷ್ಠ. ಶ್ರುತಿಗೆ ಶ್ರೇಷ್ಠಳನ್ನ ನೋಡಿ ಅಸೂಯೆ ಅನ್ನಿಸ್ತು. ಶ್ರೇಷ್ಠಾಳ ಅಂದದ ಮುಂದೆ ಅವಳು ಏನೂ ಇಲ್ಲ ಅನ್ಸಿತ್ತು. ಅದನ್ನ ಹೊರಗೆ ತೋರಿಸ್ಕೊಳ್ದೆ ನಗ್ತಾ ನಿಂತಿದ್ಲು. ಶ್ರುತಿ ಅವಳನ್ನ ನೋಡಿ, ನೀನೇನು ಇಲ್ಲಿ, ನಮ್ಮನೆ ಇಲ್ಲಿದೆ ಅಂತ ನಿನಗೆ ಹೇಗೆ ಗೊತ್ತಾಯ್ತು, ಅಂಕಲ್ ಹೇಳಿದ್ರ ಅಂತ ಕೇಳಿದಾಗ ಶ್ರೇಷ್ಠ ಹೌದು ಅನ್ನುವಂತೆ ತಲೆ ಆಡಿಸಿದ್ಲು. ಶ್ರೇಷ್ಠಳ ಪುಣ್ಯಕ್ಕೆ ಅವಳ ಪ್ರಶ್ನೆ ಕೇಳಿ ಅವಳೇ ಉತ್ತರಿಸಿದ್ರಿಂದ ಶ್ರೇಷ್ಠಾಗೆ ಸ್ವಲ್ಪ ತಲೆನೋವು ತಪ್ಪಿದೆ ಅನ್ನಿಸ್ತು. ಶ್ರುತಿ ಶ್ರೇಷ್ಠಳ ಕೈ ಹಿಡಿದು ಒಳಗಡೆಗೆ ಕರ್ಕೊಂಡು ಹೋದ್ಲು. ಪುರಾತನ ಕಾಲದ ಮನೆ ಆಗಿದ್ರೂ ತುಂಬಾನೇ ಸುಂದರವಾಗಿತ್ತು. ಸುತ್ತ ಇರೋ ಕಂಬಗಳು, ಆ ಕಂಬಗಳ ಮಧ್ಯದಲ್ಲಿ ಇರೋ ರೂಮ್ಸು, ಮಧ್ಯದಲ್ಲಿ ದೇವ್ರ ಮನೆ ಎಲ್ಲವೂ ತುಂಬಾನೇ ಸುಂದರವಾಗಿ ಕಾಣಿಸ್ತಾ ಇದ್ವು. ಶ್ರೇಷ್ಠಾಗೆ ಮನೆ ನೋಡೋದ್ಕಿಂತಲೂ ಸ್ತವನ್ನ ನೋಡ್ಬೇಕು ಅನ್ನೋ ಕಾತರತೆ ಜಾಸ್ತಿ ಆಗಿತ್ತು. ಮನೆಯೆಲ್ಲ ನೋಡಿ ಆದ್ಮೇಲೆ ಇಬ್ರು ಒಂದ್ ಕಡೆ ಕೂತ್ರು. ಅಷ್ಟೊತ್ತಲ್ಲಿ ಶ್ರುತಿನ ಮನೆ ಕೆಲ್ಸದ ಆಳು ಬಂದು ನಿಮ್ಮನ್ ಕರೀತಿದ್ದಾರೆ, ಬರ್ಬೇಕಂತೆ ಅಂತ ಕರ್ಕೊಂಡು ಹೋದ. ಸಿಕ್ಕಿದ್ದ ಚಾನ್ಸು ಅನ್ನುವಂತೆ ಶ್ರೇಷ್ಠ ಹೊರಗಡೆಗೆ ಬಂದು ಮನೆ ಹೊರಗಡೆ ಬಂದು ಒಂದ್ ಕಡೆಯಿಂದ ನೋಡ್ತಾ ಬರ್ಬೇಕಾದ್ರೆ ಹಟ್ಟಿ ಹತ್ರ ಸ್ತವನ್ ಹಸುಗಳಿಗೆ ಹುಲ್ ಹಾಕೋದು ಕಂಡಿತ್ತು. ನಿಧಾನವಾಗಿ ಅವನ ಹತ್ರಕ್ಕೆ ಬಂದ್ಲು. ಸ್ತವನ್ಗೆ ತನ್ನ ಹಿಂದೆ ಯಾರೋ ಇದ್ದಾರೆ ಅನ್ನೋ ಅರಿವೇ ಇಲ್ಲ. ಅವನು ಹುಲ್ಲಾಕೋದ್ರಲ್ಲೇ ನಿರತನಾಗಿದ್ದ. ಅವಳು ಹಿಂದಿನಿಂದ ಸ್ತವನ್ ಕಿವಿ ಹತ್ರ ಬಂದು ಹಾಯ್ ಹ್ಯಾಂಡ್ಸಮ್ ಅಂದು ಪಿಸು ಧ್ವನಿಯಲ್ಲಿ. ಸ್ತವನ್ ಮೈ ಒಮ್ಮೆಲೆ ಜುಮ್ಮಂದಿತ್ತು. ಹಿಂದೆ ತಿರುಗಿದ. ಅವಳು ನಗ್ತಾ ನಿಂತಿದ್ಲು. ಶ್ರೇಷ್ಠಳನ್ನ ನೋಡಿ ಒಂದು ಕ್ಷಣ ಗಾಬರಿ ಆಯ್ತು. ಅವನು ಎಲ್ಲ ಕಡೆ ಕಣ್ಣು ಹಾಯಿಸ್ದ, ಆದ್ರೆ ಯಾರೂ ಕಾಣ್ಲಿಲ್ಲ. ಅವಳನ್ನೇ ದುರ್ಗುಟ್ಟಿ ನೋಡ್ದ. ಅವಳು ಕೂಡ ಅವನ ಮುಖ ನೋಡಿ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ನಾನು ಈ ಮನೆಗೆ ಕಳ್ಳಿ ತರ ಏನೂ ಬಂದಿಲ್ಲ, ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟು ಎಲ್ರ ಜೊತೆ ಮಾತುಕತೆ ನಡೆಸಿನೇ ಇಲ್ಲಿಗೆ ಬಂದಿರೋದು, ಗೊತ್ತಾಯ್ತಾ ಅಂದ್ಲು. ಸ್ತವನ್ ಮತ್ತೆ ತಿರುಗಿ ತನ್ನ ಕೆಲಸದಲ್ಲಿ ನಿರತನಾದ. ಯಾಕೆ ನಾನು ಇಲ್ಲಿಗೆ ಬಂದಿರೋದು ನಿಮ್ಗೆ ಇಷ್ಟ ಆಗಿಲ್ವಾ ಅಂತ ಅವನ ಕೈ ಹಿಡಿದಾಗ ಮತ್ತೆ ಅವನದು ಅದೇ ನೋಟ. ನನಗಂತೂ ಸಾಕಾಗೋಯ್ತು, ಯಾವಾಗ ನೋಡಿದ್ರು ಒಂದೇ ಲುಕ್ಕು. ನೀವು ಈ ಥರ ನೋಡಿದ ತಕ್ಷಣ ನಾನು ಇಲ್ಲಿಂದ ಹೋಗ್ತೀನಿ ಅನ್ಕೊಂಡ್ರಾ? ಚಾನ್ಸೇ ಇಲ್ಲ. ನಿಮಗೆ ಕಾಟ ಕೊಡೋಕಾದ್ರೂ ಇಲ್ಲಿಗೆ ಬಂದೇ ಬರ್ತೀನಿ. ಅಷ್ಟರ ತನಕ ಜೋರಾಗಿ ಮಾತಾಡ್ತಾ ಇದ್ದವಳು ನಿಧಾನಕ್ಕೆ, ಎಷ್ಟು ದಿವಸ ಆಯ್ತು ಗೊತ್ತಾ ನಿಮ್ಮ ಜೊತೆಗೆ ಮಾತಾಡಿ, ನಿಮ್ಗೇನು ಅನ್ನಿಸ್ತೇ ಇರಬಹುದು, ಆದ್ರೆ ನನಗಂತೂ ಹುಚ್ಚು ಹಿಡ್ದಾಗಿತ್ತು ಅಂದ್ಲು. ಶ್ರುತಿ ಅಲ್ಲಿಗೆ ಬಂದಾಗ ಶ್ರೇಷ್ಠ ಅಲ್ಲಿ ಇಲ್ದೇ ಇರೋದನ್ನ ನೋಡಿ ಮನೆಯೆಲ್ಲ ಹುಡುಕ್ದಾಗ ಸ್ತವನ್ ಜೊತೆಗೆ ಮಾತಾಡ್ತಾ ಇರೋದು ಕಾಣಿಸುತ್ತೆ. ಅವಳಿದ್ದಲ್ಲಿಗೆ ಬಂದು ಶ್ರುತಿ ಕೂಡ, ನೀನು ಇಲ್ಲಿದ್ಯಾ? ನಾನು ಅಲ್ಲೆಲ್ಲ ಹುಡುಕ್ತೆ, ಇವನ್ ಜೊತೆ ಏನ್ ಮಾತು ನಿಂದು ಅಂತ ಶ್ರುತಿ ಕೇಳಿದಾಗ, ಯಾಕೆ ಮಾತಾಡ್ಬಾರ್ದಾ ಅಂತ ಕೇಳಿದ್ಲು ಶ್ರೇಷ್ಠ. ನಾವು ನಮ್ ಲೆವೆಲ್ ಅವ್ರ ಜೊತೆಗೆ ಮಾತಾಡ್ಬೇಕೆ ಹೊರತು ಇಂಥವ್ರ ಹತ್ರ ಅಲ್ಲ. ಅದ್ರಲ್ಲೂ ಅವನ್ ಮುಖ ನೋಡು ಹೇಗಿದೆ ಅಂತ. ಅವನ್ ಮುಖ ನೋಡ್ದೋರು ಆ ದಿವ್ಸ ಅವರ ಗ್ರಹಚಾರ ಕೆಟ್ಟಿದೆ ಅಂತಲೇ ಲೆಕ್ಕ ಅಂದ್ಲು ಕೋಪದಿಂದ ಅವನ್ ಕಡೆಗೆ ನೋಡಿ. ಶ್ರೇಷ್ಠಾಗೆ ಅವಳಿಗೊಂದು ಬಾರಿಸುವಷ್ಟು ಕೋಪ ಬಂದ್ರೂ ಅದನ್ನ ತೋರಿಸ್ದೆ ತಡ್ಕೊಂಡ್ಲು. ಶ್ರುತಿ ಶ್ರೇಷ್ಠಾಳ ಕೈ ಹಿಡ್ಕೊಂಡು ಚೇರ್ ಮೇಲೆ ಕೂರೋಕ್ ಹೇಳಿ, ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಹೋಗಿ ಹೋಗಿ ಅವನ ಜೊತೆಗೆ ಮಾತಾಡ್ತಾ ನಿಂತಿದ್ಯಾ? ಅವನ ಮುಖ ನೋಡಿದ್ಯಾ ಹೇಗಿದೆ ಅಂತ ಅಂತ ಕೇಳಿದ್ಲು ಶ್ರುತಿ. ನನಗೆ ಮುಖ ಎಲ್ಲ ಇಂಪಾರ್ಟೆಂಟ್ ಆಗಲ್ಲ, ಮನಸ್ಸು ಮುಖ್ಯ. ಇಲ್ಲಿ ಯಾರೂ ಇರಲಿಲ್ಲ ಅಲ್ವಾ, ಅದಕ್ಕೆ ಹೊರಗಡೆಗೆ ಹೋದೆ. ಹೋಗೋವಾಗ ಆ ವ್ಯಕ್ತಿ ಕಾಣಿಸಿದ್ರು, ಮಾತಾಡೋಣ ಅನ್ನಿಸ್ತು, ಅದಕ್ಕೆ ಮಾತಾಡಿದೆ ಅಂತ ಶ್ರೇಷ್ಠ ಹೇಳಿದಾಗ ಶ್ರುತಿಗೆ ಶ್ರೇಷ್ಠ ಮಾತು ಕೇಳಿ ಮೈಯೆಲ್ಲ ಉರಿದು ಹೋಗಿತ್ತು. ಚೇರ್ ಮೇಲೆ ಕುಳಿತಿದ್ದ ಶ್ರೇಷ್ಠ ಎದ್ದು ನಿಂತು, ನಾನು ಇನ್ ಹೊರಡ್ತೀನಿ, ನಿಂದೇನೋ ಅಭ್ಯಂತರ ಇಲ್ಲದೆ ಇದ್ರೆ ಡೈಲಿ ಬರಬಹುದು ಅಲ್ವಾ ಅಂತ ಕೇಳಿದ್ಲು. ಓಕೆ ಬಾ, ನಾಳೆ ನನ್ನ ಫ್ರೆಂಡ್ಸ್ ಕೂಡ ಬರ್ತಾರೆ, ಅವರನ್ನ ಕೂಡ ಮೀಟ್ ಮಾಡಿಸ್ತೀನಿ ನಿನಗೆ ಅಂದಾಗ ಸರಿ ಆಯಿತು ಅನ್ನುವಂತೆ ತಲೆ ಆಡಿಸಿ ಅಲ್ಲಿಂದ ಹೊರಟ್ಲು ಶ್ರೇಷ್ಠ. ಶ್ರುತಿ ಶ್ರೇಷ್ಠ ಹೋಗ್ತಾ ಇರೋದನ್ನ ನೋಡಿ, ನಾಳೆ ನನ್ನ ಹೀರೋ ಬರ್ತಾನೆ, ಅವನನ್ನ ನೋಡಿ ನೀನು ಕಳ್ದು ಹೋಗಿ ಮನಸ್ಸಿಗಿಂತ ಮುಖನೇ ಇಂಪಾರ್ಟೆಂಟ್ ಅಂತ ಅನ್ನೋ ಹಾಗೆ ಮಾಡಲಿಲ್ಲ ಅಂದ್ರೆ ನಾನು ಶ್ರುತಿನೇ ಅಲ್ಲ. ಮೊದಲೇ ಚಾಲೆಂಜ್ ಬೇರೆ ಮಾಡಿದ್ದೀನಿ, ಯಾವ ಹುಡುಗಿನೂ ನಿನ್ನನ್ನು ಮಾತಾಡ್ಸಲ್ಲ ಅಂತ. ಇನ್ನು ಇಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮಾತಾಡಿದ್ರೆ ನನಗೆ ಅವಮಾನ, ನೋಡೋಣ ನಾಳೆ ಏನು ಮಾಡೋದು ಅಂತ ಅನ್ಕೊಳ್ತಾಳೆ ಶ್ರುತಿ. ಇತ್ತ ಸೀತಾ ಅವರು ಸುಬೋಧ್ ಮತ್ತೆ ಅರವಿಂದ್ ಅವರ ಒಂದು ರೂಮಲ್ಲಿ ಕೂತು, ಮಾತಾಡ್ತಾ ಇದ್ರು. ನೋಡ್ರೋ, ಹೀಗೆ ಆದ್ರೆ ಆ ಹುಡುಗಿ ನಮ್ಮೆಲ್ಲರನ್ನ ಮುಳುಗಿಸ್ತಾಳೆ, ಅದಕ್ಕೆ ಏನಮ್ಮ ಅಂದ್ರು ಸುಬೋಧ್ ಅವರು. ಏನಂದ್ರೆ ನಾವು ಈ ಹಿಂದೆ ಮಾಡಿರೋದನ್ನ ಮತ್ತೊಂದ್ಸಲ ಮಾಡಬೇಕು ಅಂತ ಅಂದಾಗ ಇಬ್ರು ಎದ್ದು ನಿಂತ್ರು. ಅರವಿಂದ್ ಅವರು ಗಾಬರಿಯಿಂದ, ಏನಮ್ಮ ನೀನ್ ಕಾಮಿಡಿ ಮಾಡ್ತಾ ಇದೀಯಾ? ಒಂದ್ಸಲ ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದೀವಿ, ಈಗ ಇನ್ನೊಂದ? ಬೇಡವೇ ಬೇಡ, ನಮ್ಮನ್ನ ಬಿಟ್ಬಿಡು ಅಂದ್ರು. ಸೀತಾ ಅವರು ಕೋಪದಿಂದ, ನೋಡಿ ಈಗ ನೀವಿಬ್ರು ನಾನು ಹೇಳಿದ ಹಾಗೆ ಕೇಳ್ದೆ ಇದ್ರೆ ನಾನೇ ನಿಮ್ಮನ್ನ ಪೊಲೀಸರಿಗೆ ಹಿಡ್ದು ಕೊಡ್ತೀನಿ. ನಿಮ್ ಜೊತೆ ನಾನೇನು ಸಿಕ್ಬೀಳಲ್ಲ, ಯಾಕಂದ್ರೆ ನಾನು ಹೇಳಿದ್ದು ಮಾತ್ರ, ಆದ್ರೆ ನೀವು ಮಾಡಿದ್ದು. ನಾನು ಹೇಳಿದ್ದೀನಿ ಅನ್ನೋಕೆ ನಿಮ್ಮ ಹತ್ರ ಯಾವ ಸಾಕ್ಷ್ಯನೂ ಇಲ್ಲ, ಆದ್ರೆ ನೀವೇನು ಮಾಡಿದ್ದೀರಾ ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷ್ಯ ಇದೆ ಅಂತ ಸೀತಾ ಅವರು ಹೇಳ್ತಾ ಇದ್ರೆ ಸುಬೋಧ್ ಅವರು ಸೀತಾ ಅವರ ಕಾಲಿಗೆ ಬಿದ್ದು, ಪ್ಲೀಸ್ ಅಮ್ಮ, ನಮ್ಮ ಜೀವನ ಹಾಳು ಮಾಡಬೇಡ. ಆಗ ಏನೋ ಬುದ್ಧಿ ಇಲ್ಲದೆ ಹಾಗೆ ಮಾಡಿದ್ವಿ ಅಂತ ಈಗಲೂ ಮಾಡಬೇಕು ಅನ್ನೋದು ಯಾವ ನ್ಯಾಯ ಅಂದಾಗ, ಇಲ್ಲಿ ನ್ಯಾಯ ಅನ್ಯಾಯ ಏನೂ ಬರೋಲ್ಲ, ನಾನು ಹೇಳಿದಾಗೆ ಕೇಳಿದ್ರೆ ಇವೆಲ್ಲದ್ರಿಂದ ಮುಕ್ತಿ. ಇನ್ಯಾವತ್ತು ನಾನು ಇಂತಹ ಕೆಲಸ ಮಾಡಿ ಅಂತ ಮತ್ತೊಮ್ಮೆ ನಿಮಗೆ ಹೇಳೋದಿಲ್ಲ, ಇದೇ ಕೊನೆ ಅಂದರು ಸೀತಾ ಅವರು. ಅರವಿಂದ್ ಅವರು ವಿಷಾದದ ನಗೆ ಬೀರ್ತಾ, ನೀನು ಒಬ್ಳು ಅಮ್ಮ ಅಲ್ವಾ, ಇದೇ ಕೊನೆ ಇದೇ ಕೊನೆ ಅಂತ ಎಷ್ಟು ಕೆಲಸ ಮಾಡಿಸಿಲ್ಲ ನಮ್ಮ ಹತ್ರ. ನಿನಗೆ ಗೊತ್ತಾ, ನಿನ್ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ, ಹೋಗ್ಲಿ ಬಿಡು, ಆಗಿದ್ದಾಗ್ಲಿ, ನೀನು ಹೇಳಿದ ಹಾಗೆ ಕೇಳ್ತೀವಿ ಅಂತ ಬಾಗ್ಲು ತೆರ್ಕೊಂಡು ಹೊರಗಡೆಗೆ ಬಂದಾಗ ಶ್ರೇಷ್ಠ ಡೋರ್ ಹತ್ರವೇ ಕೈ ಕಟ್ಟಿ ನಿಂತಿದ್ಲು. ತಕ್ಷಣ ಇಬ್ರು ಗಾಬರಿ ಆದ್ರು. ಶ್ರೇಷ್ಠ ಅವರಿಬ್ಬರ ಕೈ ಹಿಡಿದು ಹೊರಗೆ ಕರ್ಕೊಂಡು ಬಂದು ನಿಲ್ಲಿಸಿ, ಏನಾಗಿದೆ ನಿಮ್ಗೆ? ಅಜ್ಜಿ ಹತ್ರ ಬೇಡ್ಕೋತಾ ಇದ್ರಲ್ಲ, ಏನಾಯ್ತು ಹೇಳಿ ಅಂದಾಗ ಅವರಿಬ್ರು ಏನು ಮಾತಾಡದೆ ತಲೆ ತಗ್ಸಿ ನಿಂತ್ರು. ಸೀತಾ ಅವರು ಎಷ್ಟು ವರ್ಷಗಳ ಕಾಲ ಮುಚ್ಚಿಟ್ಟಿದ್ದ ಸತ್ಯದ ಅನಾವರಣಗೊಳ್ಳೋದ್ರಲ್ಲಿತ್ತು. ಆದ್ರೆ ಸೀತಾ ಅವರ ಮುಖದ ಪರಿಚಯದ ನಂತರ ಶ್ರೇಷ್ಠ ಏನು ಮಾಡ್ತಾಳೆ ಕಾದು ನೋಡ್ಬೇಕು. ನಾನು ನಿಮ್ಮಿಬ್ರು ಹತ್ರನೇ ಮಾತಾಡ್ತಾ ಇರೋದು, ಏನ್ ಮ್ಯಾಟರ್ ಅಂತಿದ್ದೀನಿ ಅಂತ ಶ್ರೇಷ್ಠ ಕೇಳ್ತಾ ಇದ್ರು. ಇಬ್ರಲ್ಲಿ ಯಾರೊಬ್ರು ಮಾತಾಡ್ಲಿಲ್ಲ. ನೋಡಿ, ನಿಮ್ಮಿಬ್ರಿಗೆ ಹೆಲ್ಪ್ ಮಾಡೋಣ ಅನ್ನಿಸ್ತು, ಅದಕ್ಕೆ ಕೇಳಿದೆ. ಅದು ನಿಮಗಿಷ್ಟ ಇಲ್ಲ ಅಂದ್ರೆ ನಾನು ಏನೂ ಮಾಡೋದಕ್ಕಾಗಲ್ಲ. ಬಟ್ ಒಂದಲ್ಲ ಒಂದ್ ದಿವಸ ಆ ಮ್ಯಾಟರ್ ನನಗೆ ಗೊತ್ತಾಗೇ ಆಗುತ್ತೆ. ಆ ದಿನ ನಾನು ಮಾತಾಡ್ತೀನಿ, ಓಕೆನಾ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅವಳು ಹೋದ ನಂತರ ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಂಡು ತಮ್ಮ ಕೆಲಸದತ್ತ ಗಮನ ಹರಿಸಿದ್ರು. ಶ್ರೇಷ್ಠ ಶರತ್ರವರನ್ನ ಅರಸ್ತಾ ಬಂದ್ಲು. ಅಪ್ಪ, ನೀವು ಇಲ್ಲಿದ್ದೀರಾ ಅಂತ. ಹೇಳು ಮಗ್ಲೆ, ಏನಾಗ್ಬೇಕಿತ್ತು ಅಂತ ಕೇಳಿದ್ರು. ಅಪ್ಪ, ನನಗೆ ಲ್ಯಾಪ್ಟಾಪ್ ಬೇಕಿತ್ತು ಅಂತ ಕೇಳಿದ್ಲು ಶ್ರೇಷ್ಠ. ಏನಮ್ಮ ತಮಾಷೆ ಮಾಡ್ತಿದ್ಯಾ, ಅಷ್ಟೊಂದು ಹಣ ನನ್ನ ಹತ್ರ ಎಲ್ಲಿದೆ ಅಂದ್ರು. ಹಾಗಲ್ಲ ಅಪ್ಪ, ಲೋನ್ ಮಾಡಿ ಆದ್ರೂ ಓಕೆ ಅಂದ್ಲು ಶ್ರೇಷ್ಠ.
ನೋಡಮ್ಮ, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಸ್ತವನ್ಗೆ ಗೊತ್ತಿರಬಹುದು ಕೇಳು ಅಂದಾಗ ಶ್ರೇಷ್ಠ ಅವರನ್ನೇ ನೋಡಿದ್ಲು. ಯಾಕೆ ಹಾಗೆ ನೋಡ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದ್ರು ಶರತ್ರವರು. ಅಪ್ಪ, ಇಷ್ಟು ದಿವಸ ಆಯ್ತು, ನಿಮಗೆ ನಿಮ್ಮ ಮಗನ ಜೊತೆಗೆ ಮಾತಾಡಬೇಕು ಅಂತ ಅನ್ನಿಸ್ಲೇ ಇಲ್ವಾ ಅಂತ ಕೇಳಿದ್ಲು. ಶರತ್ರವರು ಕಣ್ಣಲ್ಲಿ ನೀರು ತುಂಬಿಕೊಂಡು, ನಾನು ಅವನ ಮುಂದೆ ಹೇಗೆ ನಿಂತ್ಕೊಳ್ಳಿ ಮಗಳೇ, ಅವನಿಗೆ ಯಾವಾಗ ತಂದೆ ಪ್ರೀತಿ ಬೇಕಿತ್ತೋ ಆಗ ನಾನು ಕೊಡ್ಲಿಲ್ಲ. ಅಟ್ಲೀಸ್ಟ್ ಅವನು ಮಾಡೋ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಲ್ಬೇಕಿತ್ತು, ಅದನ್ನೂ ಮಾಡಲಿಲ್ಲ. ಈಗ ನಾನು ನಿನ್ನ ಜೊತೆಗೆ ಇದ್ದೀನಿ ಅಂದರೆ ಯಾವ ಮಗ ತಾನೇ ಸಹಿಸ್ಕೊಳ್ತಾನೆ, ನೀನೇ ಹೇಳು ಅಂದರು. ಅಪ್ಪ, ತಪ್ಪು ಅನ್ನೋದು ಎಲ್ರ ಕಡೆಯಿಂದಲೂ ನಡೆಯುತ್ತೆ, ಆದರೆ ಅದನ್ನು ಕ್ಷಮಿಸೋರು ನಮಗಿಂತ ದೊಡ್ಡೋರು ಅಂತ ನನ್ನ ಡ್ಯಾಡ್ ಹೇಳ್ತಾ ಇದ್ರು. ಬಟ್ ನಿಮ್ಮ ಮಗನ ಹತ್ರ ಕ್ಷಮಿಸೋ ಉದಾರ ಸ್ವಭಾವ ಗುಣ ಎರಡೂ ಇದೆ. ತಪ್ಪು ಮಾಡ್ದೋರಿಗೆ ಒಪ್ಕೊಳ್ಳೋ ಗುಣನೂ ಇರಬೇಕು ಅಂತಾರೆ. ಆ ಗುಣ ನಿಮ್ಮಲ್ಲಿದೆ, ಥಿಂಕ್ ಮಾಡಿ. ಹೋಗಿ ನಿಮ್ಮ ಮಗನ ಮುಂದೆ ನಿಂತು ಮನಸ್ಸಾರೆ ಕ್ಷಮೆ ಕೇಳಿ, ಅಪ್ಪ ಅಂತ ಕರೆಯೋ ಅವಕಾಶ ಮಾಡಿಕೊಡಿ. ಇಷ್ಟು ದಿವಸ ಅವರು ಪಟ್ಟಿರೋ ನೋವಿಗೆ ಒಂದು ಕೊನೆ ಇರುತ್ತೆ. ನಾನು ಇಷ್ಟು ಹೇಳೋದಕ್ಕೆ ಮಾತ್ರ ಸಾಧ್ಯ ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಮಾರನೇ ದಿನ ಶ್ರೇಷ್ಠ ಶ್ರುತಿ ಮನೆಗೆ ಹೊರಟ್ಲು. ಗೇಟು ತೆರ್ಕೊಂಡು ಒಳಗಡೆಗೆ ಬಂದಾಗ ಒಂದು ದೊಡ್ಡ ಜೀಪ್ ನಿಂತಿತ್ತು. ಒಳಗಡೆಯಿಂದ ತುಂಬ ಜನ ಮಾತಾಡೋದು ಕೇಳಿಸತ್ತು. ನಿಧಾನವಾಗಿ ಒಳಗಡೆಗೆ ಬಂದ್ಲು. ಡೈನಿಂಗ್ ಟೇಬಲ್ ಸುತ್ತಲೂ ತುಂಬ ಜನ ಕೂತು ಹರಟೆ ಹೊಡಿತಾ ಇದ್ರು. ಶ್ರುತಿ ಶ್ರೇಷ್ಠಳನ್ನ ಗಮನಿಸಿ ಹತ್ರ ಬರುವಂತೆ ಸನ್ನೆ ಮಾಡಿದ್ಲು. ಶ್ರೇಷ್ಠ ಕೂಡ ನಗ್ತಾ ಅವಳ ಹತ್ರಕ್ಕೆ ಬಂದಾಗ ಅವರಲ್ಲೊಬ್ಬ ಕೈ ಮುಂದೆ ಹಿಡ್ದ, ಕೈ ಕುಲ್ಕೋ ಸಲುವಾಗಿ. ಅವಳು ನಗ್ತಲೆ ನಿರಾಕರಿಸಿ ಕೈ ಮುಗ್ದಿದ್ಲು. ಶ್ರೇಷ್ಠಳ ಆ ನಡೆ ಅವನಿಗೆ ಕೋಪ ಬರ್ಸಿದ್ರು ಕೂಡ ತೋರಿಸ್ಕೊಳ್ದೆ, "I am Roshan, your sweet name please" ಅಂತ ಕೇಳ್ದ. ಶ್ರೇಷ್ಠ ಅಂದ್ಲು ಅಷ್ಟೆ. "What a beautiful name ಯಾರ್, you also looking beautiful" ಅಂತ ಅವನು ಹೇಳಿದಾಗ "thank you" ಅಂದ್ಲು ಬೇರೆ ಕಡೆ ನೋಡ್ತಾ. ಶ್ರುತಿ ಅವ್ರ ಹತ್ರಕ್ಕೆ ಬಂದು, "Meet my friend Pooja, Lokanath, Neema, Prajna, Jayanth, Rakesh ಮತ್ತೆ my favourite Roshan ಅಂದಾಗ ಎಲ್ರೂ ಹಾಯ್ ಅಂದ್ರು. ಶ್ರೇಷ್ಠ ಕೂಡ ಪ್ರತಿಯಾಗಿ ಎಲ್ರಿಗೂ ಹಾಯ್ ಮಾಡಿದ್ಲು. ಪೂಜಾ ಅವಳನ್ನ ನೋಡಿ, "ಶ್ರೂ, ನೋಡೋಕೆ ನೀನೇ ಬ್ಯೂಟಿಫುಲ್ ಅನ್ಕೊಂಡ್ರೆ ನಿನಗಿಂತ ಬ್ಯೂಟಿಫುಲ್ ಮತ್ತೆ ಹಾಟ್ ಆಗಿ ಕಾಣಿಸ್ತಾಳಲ್ವಾ ಇವಳು" ಅಂತ ಹೇಳಿದಾಗ ರೋಷನ್ ಕೂಡ ಪ್ರತಿಯಾಗಿ, "ಎಸ್ ಡಿಯರ್, ತುಂಬಾನೇ ಹಾಟ್ ಆಗಿ ಕಾಣಿಸ್ತಾ ಇದ್ದಾರೆ" ಅಂದ, ಅವಳನ್ನೇ ನುಂಗೋ ಥರ ನೋಡ್ತಾ. ಶ್ರೇಷ್ಠಾಳಿಗೆ ಅವನು ನೋಡೋ ರೀತಿ ನೋಡಿ ಎರಡು ಬಾರಿಸ್ಬೇಕು ಅನ್ನುವಷ್ಟು ಕೋಪ ಬಂದರೂ ಸ್ತವನ್ಗೋಸ್ಕರ ಬರೋ ಕೋಪನ ತಡೆ ಹಿಡಿದ್ಲು. "ಸ್ತವನ್, ಸ್ತವನ್, ನನ್ನ ಫ್ರೆಂಡ್ಸ್ ಲಗೇಜ್ನೆಲ್ಲ ಒಳಗಡೆಗಿಡು" ಅಂದ್ಲು ಶ್ರುತಿ. ಸ್ತವನ್ ಅನ್ನೋ ಹೆಸರು ಕೇಳ್ತಾ ಇದ್ದಂತೆ ಶ್ರೇಷ್ಠ ಕಿವಿ ತುಂಬಾ ಚುರುಕಾಗಿತ್ತು.
ಅವಳ ಕಣ್ಣೆಲ್ಲ ಬಾಗಿಲ ಕಡೆಯೇ ಇತ್ತು. ಸ್ತವನ್ ಎಲ್ಲಾ ಲಗೇಜನ್ನ ತಂದು ಇಟ್ಟ. ಅವನನ್ನ ನೋಡಿದ ಪ್ರಜ್ಞಾ, ಏನೇ ನೋಡೋಕೆ ಒಳ್ಳೆ ಹಿಂಗಿದಾನೆ, ಇಂಥವ್ರನ್ನೆಲ್ಲ ಯಾಕೆ ಕೆಲ್ಸಕ್ಕೆ ಇಟ್ಕೋತೀರಾ? ಥೋ, ನನಗೆ ಇವನ್ ಮುಖ ನೋಡೋಕ್ಕೂ ಅಸಹ್ಯ ಆಗತ್ತೆ, ಮೊದಲು ಹೊರಗಡೆ ಕಳ್ಸು ಅಂದ್ಲು. ಸ್ತವನ್ಗೆ ಕೇಳ್ಸೋವಂತೆ, ಎಲ್ರೂ ನನ್ ಹಂಗೆ ಹ್ಯಾಂಡ್ಸಮ್ ಆಗಿ ಇರ್ತಾರೆ ಅನ್ಕೊಂಡ್ಯಾ? ನನ್ಗೋಸ್ಕರ ಹುಡುಗಿರು ಕ್ಯೂ ನಿಲ್ತಾರೆ, ನಾನು ಪ್ರಪೋಸ್ ಮಾಡ್ಲಿ ಅಂತ ಕಾಯ್ತಾ ಇರ್ತಾರೆ ಗೊತ್ತಾ ಅಂತ ರೋಷನ್ ಬೇಕು ಅಂತಲೇ ಶ್ರೇಷ್ಠ ಮುಂದೆ ಬಿಲ್ಡಪ್ ತಗೊಳ್ಳೋಣವಾ ಅಂತ ಮಾತಾಡ್ತಾನೆ ಇದ್ದ. ಆದ್ರೆ ಶ್ರೇಷ್ಠಗೆ ಅವನ ಮಾತು ಕೇಳಿಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲದೆ ಆಚೆಗೆ ಬರ್ತಾ ಇದ್ರೆ ತಾನೇ ಅವಳ ಗಮನ ಎಲ್ಲ ಸ್ತವನ್ ಕಡೆಗೆ ಇಟ್ಟು ಕಣ್ಣು ಮಿಟುಕಿಸ್ದೆ ಅವನನ್ನೇ ನೋಡ್ತಾ ಇದ್ಲು. ಅಷ್ಟರಲ್ಲಿ ಶ್ರುತಿ ಬಾಯಿಗೆ ಕೈ ಇಟ್ಕೊಂಡು ಜೋರಾಗಿ ನಕ್ಲು. ಲೋಕನಾಥ್ ಅವಳನ್ನ ನೋಡಿ, ಏನೇ ಆಯ್ತು ನಿನಗೆ ಅಂತ ಕೇಳ್ದ. ನನಗೆ ಈಗಲೂ ನಾವು ಮಾಡಿರೋದೇ ನೆನಪಾಗತ್ತೆ ಅಂತ ಹೇಳಿದಾಗ ಎಲ್ರೂ ಒಟ್ಟಿಗೆ ಜೋರಾಗಿ ನಕ್ರು. ಅಲ್ಲಿ ನಿಲ್ಲೋಕಾಗ್ದೆ ಅಲ್ಲಿಂದ ಹೊರಟು ಹೋಗ್ತಾ ಇದ್ದ ಸ್ತವನ್ನನ್ನ ಶ್ರೇಷ್ಠ ಮಾತುಗಳು ತಡೆದಿದ್ವು. ಒಂದ್ ನಿಮಿಷ ಇಲ್ಲೇ ನಿಂತ್ಕೋತೀರಾ ಅಂತ ಹೇಳಿದಾಗ ಸ್ತವನ್ ಶ್ರೇಷ್ಠ ಕಡೆ ತಿರುಗ್ದ. ಶ್ರೇಷ್ಠ ಅವನ ಮುಖ ನೋಡಿ ನಕ್ಕು, ಯಾರೋ ಏನೋ ಹೇಳ್ತಾರೆ ಅಂತ ನಿಮ್ ಕೆಲ್ಸನ ಯಾಕೆ ಅರ್ಧಕ್ಕೆ ಬಿಡ್ತೀರಾ, ಕಂಟಿನ್ಯೂ ಮಾಡಿ ಅಂತ ಹೇಳಿದ್ಲು ಅವನನ್ನೇ ನೋಡ್ತಾ. ಸ್ತವನ್ ಅವಳನ್ನೇ ನೋಡ್ದ. ಮೊದಲನೇ ಸಲ ಅವನ ಮುಖದಲ್ಲಿ ಸಣ್ಣ ನಗು ಹಾದು ಹೋಗಿ ಮಾಯವಾಗಿತ್ತು. ಶ್ರೇಷ್ಠ ಹೇಳ್ದಂತೆ ಅವರ ಎಲ್ಲಾ ಲಗೇಜ್ಗಳನ್ನ ತಂದಿಟ್ಟು ಹೋದ. ಶ್ರುತಿಗೆ ಶ್ರೇಷ್ಠಳ ರೀತಿಗೆ ಮೈಯೆಲ್ಲ ಉರಿದು ಹೋಯಿತು. ಹೇಗಾದ್ರೂ ಮಾಡಿ ಅವಳನ್ನ ರೋಷನ್ ಮಾಯಾಜಾಲದಲ್ಲಿ ಸಿಕ್ಕಿ ಬೀಳಿಸ್ಬೇಕು ಅನ್ನೋ ಹುನ್ನಾರ ಆ ಗುಂಪು ಮೊದಲೇ ನಿರ್ಧರಿಸಿತ್ತು. ರೋಷನ್ ಮಂಡಿಯೂರಿ ಒಂದು ರೋಸನ್ನ ಅವಳ ಮುಂದೆ ಹಿಡಿದು, ಸುಂದರವಾದ ಗುಲಾಬಿ ಹೂನಂತೆ ಇರೋ ನಿಮಗೆ ನನ್ನ ಕಡೆಯಿಂದ ಈ ರೋಸ್ ಗಿಫ್ಟ್ ಅಂದ. ಶ್ರೇಷ್ಠ ನಗ್ತಾ, ಗುಲಾಬಿ ಹೂ ನೋಡೋಕೆ ಚೆನ್ನಾಗೇ ಇರುತ್ತೆ, ನೋಡೋಕೆ ದೂರದಿಂದ ಅಷ್ಟೆ, ಹತ್ರ ಬಂದಾಗ ಮಾತ್ರ ತಿಳಿಯೋದು ಅದ್ರ ಜೊತೆ ಮುಳ್ಳುನು ಇರುತ್ತೆ ಅಂತ. ಯಾವತ್ತೂ ಹೂ ಕೀಳೋ ಪ್ರಯತ್ನ ಪಡಬೇಡಿ, ಕೈಗೆ ಮುಳ್ಳು ಚುಚ್ಚುತ್ತೆ ಅಂದ್ಲು ಅವನ್ ಮುಖ ನೋಡಿ. ರೋಷನ್ ಸೋಲಪ್ಪದವನಂತೆ, ಏನ್ ಹೀಗೆ ಹೇಳ್ತಾ ಇದ್ದೀರಾ ಹೂ ಮುಳ್ಳು ಅಂತ, ಬನ್ನಿ ನಾವಿಬ್ರೆ ಮಾತಾಡ್ಕೊಂಡು ಬರೋಣ ಅಂದಾಗ ಎಲ್ರು ಓ ಹೋಗ್ರಪ್ಪ ಹೋಗಿ ಮಾತಾಡ್ಕೊಳ್ಳಿ ಅಂದ್ರು. ಶ್ರೇಷ್ಠ ರೋಷನ್ ಇಬ್ರು ಮಾತಾಡ್ತಾ ಹೊರಗಡೆಗೆ ಬಂದ್ರು. ರೋಷನ್ ಅವಳ ಕಡೆಗೆ ನೋಡಿ, ನಾನು ನಿಮಗೆ ಒಂದು ಚಾಲೆಂಜ್ ಮಾಡ್ತೀನಿ, ಅಕ್ಸೆಪ್ಟ್ ಮಾಡ್ತೀರಾ ಅಂದ. ಫಸ್ಟ್ ಚಾಲೆಂಜ್ ಏನು ಅಂತ ಹೇಳಿ, ಆಮೇಲೆ ನೋಡೋಣ ಅಂದ್ಲು. ಸರಿ, ಈಗ ನಿಮ್ಮ ಕೈಯಲ್ಲಿ ಇದೆ ಅಲ್ವಾ ರೋಸ್, ಅದನ್ನು ಕೊಟ್ಟು ಅವರಿಗೆ ಪ್ರಪೋಸ್ ಮಾಡಬೇಕು ಅಂದ. ರೋಷನ್ ಮುಖ ನೋಡ್ತಾ ಇದ್ದ ಅವಳು ಅವನು ತೋರು ಬೆರಳು ಮಾಡಿ ತೋರಿಸಿದ ವ್ಯಕ್ತಿ ಕಡೆಗೆ ನೋಡಿದ್ಲು. ಶ್ರೇಷ್ಠಗಂತೂ ತುಂಬಾನೇ ಖುಷಿಯಾಯ್ತು.
ಯಾಕಂದ್ರೆ ಅವನು ತೋರಿಸಿದ್ದು ಸ್ತವನ್ನನ್ನ. ಅದಕ್ಕೆ ರೋಷನ್ ಅವಳ ಕಡೆಗೆ ನೋಡಿ, ನಿಮ್ಮ ಕೈಯಿಂದ ಆಗಲ್ಲ ಅಂದ್ರೆ ಸೋತೆ ಅಂತ ಒಪ್ಕೊಂಡು ನಾನು ಹೇಳೋ ಕೆಲಸ ಮಾಡಬೇಕು ಅಂದ. ಆದ್ರೆ ಶ್ರೇಷ್ಠ ಅವನ ಕಡೆಗೆ ನೋಡಿ, ಸೋಲೋದ ಅದು ನಾನಾ, ಚಾನ್ಸೇ ಇಲ್ಲ, ಹೋಗಿ ನಿಮ್ ಗ್ಯಾಂಗ್ನ ಕರ್ಕೊಂಡ್ ಬನ್ನಿ ಅಂದಾಗ ರೋಷನ್ ಓಡ್ ಹೋಗಿ ಎಲ್ರನ್ನೂ ಕರ್ಕೊಂಡ್ ಬಂದ. ಕೆಲಸದಲ್ಲಿ ಗೋಣಿ ಚೀಲಕ್ಕೆ ಅಡಕೆ ತುಂಬ್ತಾ ಇದ್ದ ಸ್ತವನ್ಗೆ ಶ್ರೇಷ್ಠ ಬರ್ತಾ ಇರೋದು ಕಾಣ್ಲಿಲ್ಲ. ಅವನ ಜೊತೆ ಕೆಲಸ ಮಾಡೋ ಗಣೇಶ ಅವನ ಕೈಗೆ ಎರಡೆರಡು ಸಾರಿ ಹೊಡೆದ. ಆದ್ರೂ ಕೂಡ ಸ್ತವನ್ ಆ ಕಡೆಗೆ ನೋಡ್ಲಿಲ್ಲ. ಏಯ್ ಸ್ತವನ್, ಯಾವುದೋ ಒಂದು ಹುಡುಗಿ ರೋಸ್ ಹಿಡ್ಕೊಂಡು ಬರ್ತಾ ಇದ್ದಾಳೆ ನೋಡು ಅಂದ. ಸ್ತವನ್ ಕತ್ತೆತ್ತಿ ನೋಡಿದಾಗ ಶ್ರೇಷ್ಠ ಮಂಡಿಯೂರಿ ಅವನ ಮುಂದೆ ರೋಸ್ ಹಿಡಿದು, ಏನ್ ಹಾಗೆ ನೋಡ್ತಾ ಇದ್ದೀರಾ? ಹುಡ್ಗ ಮಾತ್ರ ಈ ರೀತಿ ಪ್ರಪೋಸ್ ಮಾಡೋದಾ, ಹುಡ್ಗಿರ್ ಮಾಡಬಾರ್ದಾ? ಈ ಜಗತ್ತಲ್ಲಿ ಯಾರು ನಿಮ್ಮ ಬಗ್ಗೆ ಏನ್ ಅನ್ಕೋತಾರೋ ನನಗೆ ಗೊತ್ತಿಲ್ಲ, ನಾನು ಮಾತ್ರ ಪ್ರೀತಿಸೋದು ನಿಮ್ಮನ್ನೇ, I love you ಅಂತ ರೋಸ್ನ ಅವನ ಮುಂದೆ ಹಿಡಿದ್ಲು. ಸ್ತವನ್ ಕಣ್ಣು ಶ್ರುತಿ ಗುಂಪಿನ ಮೇಲೆ ಇತ್ತು. ಅವರೆಲ್ಲರೂ ಸ್ತವನ್ ನೋಡಿ ನಗ್ತಾ ಇದ್ರು. ಸ್ತವನ್ ಕೋಪದಿಂದ ಶ್ರೇಷ್ಠ ಕೈ ಹಿಡಿದು ನಿಲ್ಲಿಸಿ ಅವಳ ಕೆನ್ನೆಗೆ ಒಂದು ಬಾರಿಸಿ ಬಿಟ್ಟ. ನಗ್ತಾ ಇದ್ದವರೆಲ್ಲರೂ ಮೌನವಾದ್ರು. ಆದ್ರೆ ಶ್ರೇಷ್ಠಾಳ ಕಣ್ಣಲ್ಲಿ ನೀರು ತುಂಬಿತ್ತು. ನನ್ನನ್ನ ಎಲ್ಲ ಏನ್ ಅನ್ಕೊಂಡಿದ್ದೀರಾ? ಒಂದ್ಸಲ ಮಾಡಿದ ತಪ್ಪನ್ನ ಮತ್ತೆ ಮತ್ತೆ ಯಾವತ್ತೂ ಮಾಡಲ್ಲ ನಾನು. ಏನೋ ಚಿಕ್ಕ ಹುಡುಗಿ ಅಂತ ಸುಮ್ಮನೆ ಇದ್ರೆ ನನ್ನ ಭಾವನೆಗಳ ಜೊತೆನೆ ಆಟ ಆಡ್ತೀಯ ಅಂತ ಅವನು ಹೇಳಿದ ಕೂಡಲೇ ಶ್ರೇಷ್ಠ ಅಲ್ಲಿ ನಿಲ್ಲದೆ ಮನೆ ಕಡೆಗೆ ಓಡಿದ್ಲು. ಶ್ರೇಷ್ಠಾಳಿಗೆ ಇನ್ನೂ ತಿಳಿದಿಲ್ಲ ಸ್ತವನ್ ಮೊದಲನೇ ಸಲ ಅವಳ ಜೊತೆಗೆ ಮಾತಾಡಿದಾನೆ ಅಂತ. ಅವಳಿಗೆ ಅವನು ಹೇಳಿದ ಮಾತು ಮನಸ್ಸಿಗೆ ತುಂಬಾ ನೋವಾಗಿದ್ರಿಂದ ಅವನು ಬಾಯ್ ಬಿಟ್ಟು ಮಾತಾಡ್ದ ಅಂತ ಅರ್ಥೈಸ್ಕೊಳ್ಳೋ ವ್ಯವಧಾನ ಅವಳಿಗೆ ಇರಲಿಲ್ಲ. ಆಗ ಶ್ರೇಷ್ಠ ಅಳ್ತಾ ಮನೆಗೆ ಬಂದ್ಲು. ಅವಳನ್ನ ನೋಡಿ ಶಾಲಿನಿಯವರು, ಯಾಕಮ್ಮ ಅಳ್ತಿದ್ಯಾ, ಏನಾಯ್ತು ಅಂತ ಕೇಳಿದ್ರು. ಏನಿಲ್ಲ ಅಮ್ಮ ಅಂತ ಒಳಗಡೆಗೆ ಹೋಗೋಕ್ಕೆ ಹೋದವಳ ಕೈ ಹಿಡಿದು ನಿಲ್ಲಿಸಿ ಅವಳ ಕೆನ್ನೆ ಮೇಲಿದ್ದ ಬೆರಳಚ್ಚನ್ನ ಗಮನಿಸಿ, ಮುಖದಲ್ಲಿ ಏನದು ಬೆರಳುಗಳ ಅಚ್ಚು, ಯಾರಾದ್ರೂ ಹೊಡೆದ್ರ ಅಂತ ಕೇಳಿದ್ರು. ಏನು ಇಲ್ಲ ಅಮ್ಮ ಅಂತ ಹೇಳಿ ಒಳಗಡೆಗೆ ಓಡೋಗ್ತಾ ಇದ್ದವಳ ಎದುರಿಗೆ ಬಂದು ನಿಂತ್ರು ಶಾಲಿನಿ ಅವರು. ಯಾಕಮ್ಮ ಹಾಗೆ ಓಡ್ಕೊಂಡು ಬಂದೆ, ಏನಾಯ್ತು ಅಂತ ಮತ್ತೆ ಕೇಳಿದ್ರು. ಅಮ್ಮ, ಇವತ್ತು ನಿಮ್ಮ ಮಗ ಮಾತಾಡಿದ್ರು ಅಂದ್ಲು ನಗ್ತಾ. ಅವಳ ಮಾತನ್ನ ಕೇಳಿದ ಶಾಲಿನಿ ಅವರು ಕಣ್ಣಲ್ಲಿ ನೀರು ತುಂಬಿಕೊಂಡು, ಏನ್ ಹೇಳ್ತಾ ಇದೀಯಾ ನೀನು, ನಿಜವಾಗ್ಲೂ ಸ್ತವನ್ ಮಾತಾಡೋದ್ನಾ ಅಂತ ಕೇಳಿದಾಗ, ಹೂನಮ್ಮ ಅಂತ ಹೇಳಿದ್ಲು ಶ್ರೇಷ್ಠ. ಶಾಲಿನಿಯವರು ಅಡುಗೆ ಮನೆಗೆ ಹೋಗಿ ಸಕ್ಕರೆ ಡಬ್ಬದಿಂದ ಒಂಚೂರು ಸಕ್ಕರೆ ತಗೊಂಡು ಬಂದು ಅವಳ ಬಾಯಿಗೆ ಹಾಕಿ, ನೀನು ಖುಷಿ ವಿಚಾರನ ಹೇಳಿದ್ದಕ್ಕೆ ಸದ್ಯಕ್ಕೆ ಸಕ್ಕರೆ, ಸಂಜೆ ಸಿಹಿ ಮಾಡ್ತೀನಿ ತಿನ್ನುವಂತೆ ಸರಿನಾ ಅಂದರು. ನಂತರ ಖುಷಿಯಿಂದ ಒಳಗಡೆಗೆ ಹೋದರು. ಶ್ರೇಷ್ಠಗಂತೂ ಸ್ತವನ್ ಮಾತಾಡಿದ್ದಂತೂ ಅಚ್ಚರಿ ಅನಿಸಿತ್ತು. ಮತ್ತೆ ಮತ್ತೆ ಅವನು ಮಾತಾಡೋ ಸನ್ನಿವೇಶವನ್ನ ಕಣ್ಣೆದುರು ತಂದ್ಕೊಂಡು ಖುಷಿ ಪಡ್ತಾ ಇದ್ಲು. ಶ್ರುತಿಗಂತೂ ಸ್ತವನ್ ಅವಳ ಕೆನ್ನೆಗೆ ಬಾಸಿದ್ದು ಖುಷಿ ಆಯ್ತು. ಅವಳು ಸ್ತವನ್ ಎದುರು ಬಂದು ನಿಂತು, ನೋಡುದ್ಯಾ, ಯಾರು ನಿನ್ಗೆ ಪ್ರಪೋಸ್ ಮಾಡೋದೇ ಇಲ್ಲ, ಅವಳು ಕೂಡ ನಾವು ಹೇಳಿದ್ವಿ ಅಂತ ಮಾಡಿದ್ದು ಅಂದಾಗ ಸ್ತವನ್ ಶ್ರುತಿಯನ್ನ ತಡೆದ.
ನೀನೇ ತಾನೇ ಅಂದಿದ್ದು ನನ್ನ ಜೊತೆಗೆ ಯಾವ ಹುಡುಗಿನೂ ಮಾತಾಡೋಕೆ ಇಷ್ಟಪಡಲ್ಲ ಅಂತ. ನೋಡೋದ್ಯಾ, ಅವಳಾಗೆ ಬಂದು ನನ್ನ ಹತ್ರ ಮಾತಾಡಿದಾಳೆ. ನೀವು ಹೇಳಿದ್ರಿ ಅಂತ ಪ್ರಪೋಸ್ ಮಾಡೋ ಹುಡುಗಿ ಅವಳಲ್ಲ. ಅವಳಿಗೆ ಏನ್ ಮಾಡಬೇಕು ಅನ್ಸಿದ್ರೆ ಅದನ್ನೇ ಮಾಡ್ತಾಳೆ, ಇಲ್ಲ ಅಂದ್ರೆ ಯಾವತ್ತು ಯಾವುದನ್ನು ಮಾಡಲ್ಲ ಅಂತ ಹೇಳ್ತಾನೆ ಸ್ತವನ್. ಏನು ಅವಳು ಮಾತಾಡಿದ್ಲು ಅಂದ ತಕ್ಷಣ ನಿನಗೆ ಮಾತು ಬಂದ್ಬಿಡ್ತಾ ಅಂತ ಕೇಳ್ತಾಳೆ ಶ್ರುತಿ. ಅವಳು ನಿನ್ ಜೊತೆ ಮಾತಾಡಿದ್ಲು ಅಷ್ಟೆ, ನಿನ್ನ ಮದುವೆ ಆಗಿಲ್ಲ. ಒಂದ್ ವೇಳೆ ಅವಳು ನಿನಗೆ ಪ್ರಪೋಸ್ ಮಾಡಿದ್ದೆ ಆದ್ರೆ ಅದು ನಿನ್ ಮೇಲಿರೋ ಅಟ್ರಾಕ್ಷನ್ ಅಷ್ಟೆ. 2 ದಿವಸ ಆದ್ಮೇಲೆ ಎಲ್ಲಾನು ಸರಿ ಹೋಗುತ್ತೆ ಅಂತ ಶ್ರುತಿ ಸ್ತವನ್ಗೆ ಹೇಳ್ತಾ ಇದ್ರೆ ಸ್ತವನ್ ಅವಳ ಮಾತಿಗೆ ಜೋರಾಗಿ ನಕ್ಕು ತನ್ನ ಕೆಲಸದ ಕಡೆಗೆ ಗಮನ ಹರಿಸ್ದ. ಆದ್ರೆ ಶ್ರುತಿ ಮತ್ತೆ ಅವನ ಮುಂದೆ ಚಿಟಿಕೆ ಹೊಡೆದಾಗ ಸ್ತವನ್ ಅವಳ ಕಡೆಗೆ ತಿರುಗ್ತಾನೆ. ಇನ್ನು 2 ಡೇಸಲ್ಲಿ ಅವಳು ರಾಕಿನೇ ಮದುವೆ ಆಗೋ ಥರ ನಾನ್ ಮಾಡ್ತೀನಿ, ನೋಡ್ತಾ ಇರು ಅಂತ ತನ್ನ ಫ್ರೆಂಡ್ಸನ್ನ ಕರ್ಕೊಂಡು ಒಳಗಡೆಗೆ ಹೋಗ್ತಾಳೆ. ಸ್ತವನ್ ಅವರೆಲ್ಲರೂ ಒಳಗಡೆಗೆ ಹೋದ್ಮೇಲೆ ತನ್ನ ಕೈ ನೋಡ್ಕೊಂಡ. ಅನ್ಯಾಯವಾಗಿ ಶ್ರೇಷ್ಠ ಮೇಲೆ ಕೈ ಮಾಡೋ ಪರಿಸ್ಥಿತಿನ ನನ್ನ ಎದುರು ನಿರ್ಮಾಣ ಮಾಡಿದ್ಲು. ತುಂಬಾ ನೋವಾಯ್ತೋ ಏನೋ, ಏನು ಮಾತಾಡದೆ ಹೋಯ್ತು ಹುಡುಗಿ. ಅಶುತೋಷ್ ಸರ್ ಕೂಡ ಒಂದಿನಕ್ಕೂ ಅವಳ ಮೇಲೆ ಕೈ ಮಾಡಿಲ್ಲ ಅಂತ ಅಂದಿದ್ರು ಅಂತ ಮನದಲ್ಲೇ ಅಂದ್ಕೊಂಡ ಸ್ತವನ್ ಹಾಗೇ ನಿಂತ. ನಿಜವಾಗ್ಲೂ ನಾನೇ ಮಾತಾಡೋದ್ನ, ಯಾರ ಜೊತೆನೂ ಮಾತಾಡೋದೇ ಬೇಡ ಅನ್ಸಿ ಮಾತಾಡೋದನ್ನ ಬಿಟ್ಟಿದ್ದೆ. ಅಷ್ಟು ನೋವು ಕೊಟ್ಟಿದ್ಲು ಶ್ರುತಿ. ಈಗ ಖಂಡಿತ ಶ್ರೇಷ್ಠ ನಾನು ಮಾತಾಡಿದ ವಿಷಯನ ಅಮ್ಮನ ಹತ್ರ ಹೇಳಿರ್ತಾಳೆ. ಸದ್ಯದ ಮಟ್ಟಿಗೆ ನಾನು ಮಾತಾಡದೆ ಇರೋದೇ ಒಳ್ಳೇದು ಅನ್ಕೊಂಡು ತನ್ನ ಕೆಲಸದತ್ತ ಗಮನ ಹರಿಸ್ದ. ಶಾಲಿನಿಯವರು ರಾತ್ರಿ ಸ್ತವನ್ ಬರೋ ಹೊತ್ತಿಗೆ ಕಾಯ್ತಾ ಕೂತಿದ್ರು. ಅವನು ಬಂದಿದ್ದೆ ತಡ. ಅವನ ಮುಖವನ್ನೆಲ್ಲ ಸವರಿದ್ರು. ಅವರ ಕಣ್ಣಲ್ಲಿ ನೀರಿತ್ತು. ಇವತ್ತು ನೀನು ಮಾತಾಡ್ದೆ ಅನ್ನೋ ವಿಚಾರನ ಕೇಳಿ ತುಂಬಾನೇ ಖುಷಿ ಆಯ್ತು ಅಂದಾಗ ಅವನು ಸನ್ನೆ ಮಾಡಿ ಇಲ್ಲ ಅಂತ ಹೇಳ್ದ. ಆಗ ಶಾಲಿನಿಯವರು ಮತ್ತೆ ಶ್ರೇಷ್ಠ ಹೇಳಿದ್ಲು ನೀನ್ ಮಾತಾಡ್ದೆ ಅಂತ ಅಂತ ಕೇಳಿದಾಗ ಅವಳು ತಮಾಷೆ ಮಾಡಿರಬಹುದು ಅಂದಾಗ ಶಾಲಿನಿಯವರು ಶ್ರೇಷ್ಠ ಬಳಿ ಬಂದು ಯಾಕಮ್ಮ ಈ ರೀತಿ ತಮಾಷೆ ಮಾಡಿದೆ ಅಂತ ಕೇಳಿದ್ರು. ತಮಾಷೆನಾ ನಾನಾ ಅಂತ ಕೇಳಿದ್ಲು ಶ್ರೇಷ್ಠ. ನೀನೆ ನನ್ನ ಮಗ ಮಾತಾಡ್ತಾನೆ ಅಂದೆ, ಅವ್ನು ನೋಡಿದ್ರೆ ಮಾತಾಡೇ ಇಲ್ಲ ಅಂದಾಗ ಶ್ರೇಷ್ಠಗೆ ಕೋಪ ಬಂತು. ಎಲ್ಲೋದ್ರು ಅವರು ಅಂತ ಕೇಳಿದ್ಲು ಕೋಪದಿಂದ. ಅವನು ಹೊರಟ ಅವನ ರೂಮಿಗೆ. ನೀನು ಈ ರೀತಿ ಇನ್ನೊಂದ್ಸಲ ಅನ್ಬೇಡ ದಯವಿಟ್ಟು ಅಂತ ಕೈ ಮುಗಿತೀನಿ ಅಂತ ಹೇಳಿದಾಗ ಅವ್ರ ಮಾತು ಕೇಳಿಸ್ಕೊಳ್ದೇ ಇರೋಳಂತೆ ಮನೆಯಿಂದ ಹೊರಗಡೆಗೆ ಓಡಿದ್ಲು ಶ್ರೇಷ್ಠ. ತುಂಬಾ ದೂರ ಓಡಿ ಬಂದವಳಿಗೆ ಸ್ತವನ್ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇರೋದು ಕಾಣಿಸ್ತು. ಒಂದೇ ಉಸಿರಿಗೆ ಜೋರಾಗಿ ಓಡಿ ಅವನಿಗೆ ಅಡ್ಡಲಾಗಿ ನಿಂತ್ಲು. ಸ್ತವನ್ ಮುಖನ ನೋಡಿ, ಏನ್ ಹಾಗ್ ನೋಡ್ತಾ ಇದ್ದೀರಾ? ಆ ಪಕ್ಕದ ಮನೆ ಅಜ್ಜಿನೇ ಘಾಟಿ ಅಂದ್ರೆ ನೀವು ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ. ನಾನು ಮಾತಾಡೇ ಇಲ್ಲ ಅಂದ್ರಿ ಅಲ್ವಾ, ಎಷ್ಟೇ ಧೈರ್ಯ ನಿಮಗೆ ಅಂದಾಗ ಅವನು ಅವಳನ್ನ ದಾಟಿ ಮುಂದೆ ನಡ್ಕೊಂಡು ಹೋಗ್ತಾ ಇದ್ರೆ ಶ್ರೇಷ್ಠ ಕೋಪ ಮತ್ತಷ್ಟು ಜಾಸ್ತಿ ಆಯ್ತು. ಶ್ರೇಷ್ಠ ಅವನ ಮುಂದೆ ತನ್ನೆರಡು ಕೈಗಳನ್ನ ಸೊಂಟದ ಮೇಲೆ ಇಟ್ಕೊಂಡು ಕಣ್ಣನ್ನ ಚಿಕ್ಕದಾಗಿ ಮಾಡಿ ಅವನನ್ನೇ ನೋಡ್ತಾ ಇದ್ಲು.
ಈಗ ನೀವು ನನ್ನ ಮಾತು ಪೂರ್ತಿ ಆಗೋವರೆಗೂ ಕದ್ಲಬಾರ್ದು ಅಷ್ಟೆ. ನಾನು ಮಾತಾಡ್ತಾನೆ ಇದ್ದೀನಿ, ನೀವು ಹೋಗ್ತಾನೆ ಇದ್ದೀರಾ ಅಲ್ವಾ ಅಂತ ಕೇಳಿದ್ಲು ಶ್ರೇಷ್ಠ. ಈಗ ಏನಾಗ್ಬೇಕು ಅದನ್ನಾದ್ರೂ ಹೇಳು ಅಂದ. You cheater, ಆಗ ಅಮ್ಮ ಕೇಳ್ದಾಗ್ಲೂ ಮಾತಾಡ್ತಾ ಇದ್ರೆ ಏನಾಗ್ತಾ ಇತ್ತು? ಸುಮ್ಮನೆ ಅಮ್ಮನಿಗೆ ನೋವಾಗೋ ಹಾಗೆ ಮಾಡಿದ್ರಿ ಅಂದ್ಲು ಶ್ರೇಷ್ಠ. ನೋಡು, ಅಮ್ಮನಿಗೆ ನೋವು ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಆದ್ರೆ ಅಮ್ಮ ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ. ನನಗಿಂತ ಅವಳೇ ಇಂಪಾರ್ಟೆಂಟ್ ಆದ್ಲಾ ಅಂತ ಅಮ್ಮ ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ. ಹಾಗಾಗಿ ನಾನು ಮಾತಾಡಲ್ಲ ಅಂತ ಹೇಳ್ದ ಸ್ತವನ್. ಹಾಗಂತ ಎಷ್ಟು ದಿವಸ ಹೀಗೆ ಇರ್ತೀರಾ? ಏನ್ ಬರುತ್ತೋ ಅದನ್ನ ಫೇಸ್ ಮಾಡಬೇಕು. ಅದನ್ ಬಿಟ್ಟು ಮಾತಾಡಲ್ಲ ಅಂತ ಕೂತಿದ್ರೆ ಯಾವ ಸಮಸ್ಯೆನೂ ಬಗೆಹರಿಯಲ್ಲ ಅಂತ ಹೇಳ್ತಾ ಅವನ ಜೊತೆಗೆ ಅವಳು ಕೂಡ ಹೆಜ್ಜೆ ಹಾಕಿದ್ಲು. ನಿಮಗೆ ಅಮ್ಮನ ಜೊತೆಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂದ್ರೆ ಬೇಡ, ಆದ್ರೆ ನನ್ನ ಜೊತೆನಾದ್ರೂ ಮಾತಾಡಿ ಪ್ಲೀಸ್. ನಾನು ಯಾರ ಜೊತೆನೂ ಏನು ಹೇಳಲ್ಲ, ಪ್ರಾಮಿಸ್ ಅಂತ ಶ್ರೇಷ್ಠ ಹೇಳಿದಾಗ ಹ್ಞೂ ಅಂದ ಅಷ್ಟೆ. ಅವರಿಬ್ರು ಹಾಗೆ ಒಟ್ಟಿಗೆ ನಡ್ಕೊಂಡು ಬರ್ತಿರೋವಾಗ ನಾಲ್ಕು ಜನ ಯಾರೋ ಶ್ರೇಷ್ಠ ಮೇಲೆ ಅಟ್ಯಾಕ್ ಮಾಡೋಕೆ ಬಂದ್ರು. ಸ್ತವನ್ ಎಲ್ರಿಗೂ ತದಕ್ತಾ ಇದ್ರೆ ಶ್ರೇಷ್ಠಗೆ ಅಲ್ಲೇ ಇದ್ದ ಮರದ ಹತ್ರ ಯಾರೋ ಇಬ್ರು ನಿಂತಿರುವಂತೆ ಕಾಣಿಸಿತ್ತು. ಮರದ ಕಡೆಗೆ ಹೋದಾಗ ಅವರಿಬ್ರು ಅಲ್ಲಿಂದ ಓಡ್ ಹೋದ್ರು. ಅವರಿಬ್ರು ಹಿಂದೆ ಶ್ರೇಷ್ಠ ಕೂಡ ಓಡಿದ್ಲು. ಇಬ್ರು ಓಡ್ತಾ ಬರ್ಬೇಕಾದ್ರೆ ಶ್ರೇಷ್ಠ ಅವರ ಮುಂದೆ ನಿಂತಿದ್ಲು. ಶ್ರೇಷ್ಠ ಅವ್ರ ಮುಖ ನೋಡಿ, ನನಗೆ ಗೊತ್ತಿತ್ತು ನೀವೇನಾದ್ರೂ ಮಾಡ್ತೀರಾ ಅಂತ. ಏನು ಆ ಅಜ್ಜಿ ನನ್ನನ್ನು ಸಾಯಿಸು ಅಂದ್ರ ಅಂತ ಕೇಳಿದಾಗ ಸುಬೋಧ್ ಮತ್ತೆ ಅರವಿಂದ್ ಇಬ್ರು ತಲೆ ತಗ್ಸಿ ನಿಂತಿದ್ರು. ಯಾಕೆ ಹೀಗ್ ಮಾಡ್ತಾ ಇದ್ದೀರಾ? ಮಾಡಿರೋ ಒಂದು ತಪ್ಪನ್ನ ಮುಚ್ಚ ಹಾಕೋಕೆ ಮತ್ತೊಂದು ತಪ್ಪಾ? ನೋಡಿ, ಇದೇ ಕೊನೆ ಚಾನ್ಸ್ ಕೊಡ್ತಾ ಇದ್ದೀನಿ. ಏನ್ ತಪ್ಪು ಮಾಡಿದ್ದೀರಾ ಹೇಳಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಕೇಳಿದ್ಲು. ಸುಬೋಧ್ ಅರವಿಂದ್ ಮುಖ ನೋಡಿ, ನೀನು ಏನ್ ಬೇಕಾದ್ರೂ ಮಾಡ್ಕೋ, ಇರೋ ಸತ್ಯನ ನಾನು ಹೇಳ್ಬಿಡ್ತೀನಿ ಅಂದ್ರು. ನಮ್ಗೆ ಚಿಕ್ಕಂದಿನಿಂದಲೇ ಅಮ್ಮ ಅಂದ್ರೆ ಭಯ, ಈಗಲೂ ಅದೇ ಭಯ ಇದೆ ಬಿಡು. ಅವರು ಏನ್ ಹೇಳಿದ್ರು ಮಾಡ್ತಾ ಇದ್ವಿ. ಆಗ ನಮ್ಗೆ ತಿಳುವಳಿಕೆನೂ ಕಡಿಮೆ. ಅಮ್ಮ ಏನ್ ಕೆಲ್ಸ ಹೇಳಿದ್ರು ಆ ಕೆಲ್ಸನ ದೇವ್ರು ಅಂತ ನಂಬ್ಕೊಂಡು ಮಾಡ್ತಾ ಇದ್ವಿ ಅಂತ ಹೇಳಿದಾಗ ಅವರ ಧ್ವನಿ ಗದ್ಗದಿತವಾಗಿತ್ತು. ನಾವು ಒಟ್ಟಿಗೆ 6 ಜನ ಮಕ್ಕಳು. ಕೊನೆಯವಳು ನಮ್ಮ ತಂಗಿ. ಅಮ್ಮನಿಗೆ ಅವಳಂದ್ರೆ ಒಂಚೂರು ಇಷ್ಟ ಇರಲಿಲ್ಲ. ಯಾಕಂದ್ರೆ ಅವಳು ತುಂಬಾ ಕಪ್ಪಗಿದ್ಲು. ಅದಕ್ಕೆ ಯಾಕೆ ಏನಾಯ್ತು ಅಂತ ಗೊತ್ತಿಲ್ಲ. ಆದ್ರೆ ಅಂತ ಅವ್ರು ಹೇಳ್ತಾ ಇದ್ರೆ, ಏನಾಯ್ತು ಹೇಳಿ ಅಂದಿದ್ಲು ಶ್ರೇಷ್ಠ. ನಾವು ನಮ್ಮ ಅಮ್ಮನ ಮಾತು ಕೇಳಿ ಅವಳನ್ನ ಸಾಯಿಸಿ ಅಂತ ಹೇಳ್ತಾ ಇದ್ರೆ ಶ್ರೇಷ್ಠ ಅವರಿಬ್ಬರನ್ನ ನೋಡಿದ್ಲು. ಅವರಿಬ್ಬರ ಕಣ್ಣಲ್ಲೂ ನೀರಿತ್ತು. ಏನ್ ಮಾಡಿದ್ರಿ ಅವರನ್ನ ಅಂತ ಜೋರಾಗಿ ಕಿರ್ಚಿ ಕೇಳಿದ್ಲು ಶ್ರೇಷ್ಠ. ಅವರಿಬ್ರು ಮಾತಾಡ್ಲಿಲ್ಲ. ಏನ್ ಮಾಡಿದ್ರಿ, ಸಾಯಿಸಿದ್ರ ಅಂತ ಕೇಳಿದಾಗ ಅವರಿಬ್ರು ಅಲ್ಲೇ ಕುಸಿದು ಕುಳಿತು ಅಳೋಕೆ ಶುರು ಮಾಡಿದ್ರು. ಯಾಕೆ ಹೀಗ್ ಮಾಡಿದ್ರಿ? ನಿಮ್ಗೆ ಒಂದು ಜೀವದ ಬೆಲೆನೂ ಗೊತ್ತಿಲ್ವಾ? ಹೆತ್ತ ತಾಯಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನು ನಿಮಗ್ ಗೊತ್ತಾಗತ್ತಾ? ನೀವು ಮಾಡಿರೋದನ್ನ ನಿಮಗೆ ತಿರುಗಿಸ್ತಾ ಇದ್ದಾರೆ. ಈಗ ಈಗ ನನ್ನನ್ನು ಕೊಲ್ಲೋಕ್ಕೂ ಹೇಳಿದ್ದಾರೆ. ನನ್ನನ್ನು ಕೊಲ್ತೀರಾ, ಅದನ್ನ ಮುಚ್ಚ ಹಾಕೋಕೆ ಮತ್ತೊಂದು ತಪ್ಪು. ಹೀಗೆ ಎಷ್ಟು ಅಂತ ತಪ್ಪು ಮಾಡ್ತೀರಾ? ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಅಳ್ತಾ ಕೂತ್ರೆ ಹೇಗೆ? ಸದ್ಯಕ್ಕೆ ಇವತ್ತು ನಾನು ತಪ್ಪಿಸ್ಕೊಂಡೆ ಅಂತ ಹೇಳಿ, ಮುಂದೆ ಏನ್ ಮಾಡೋದು ಅಂತ ನೋಡೋಣ ಅಂತ ಹೇಳಿದ್ಲು ಶ್ರೇಷ್ಠ ಅವರಿಬ್ರಿಗೂ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.